ನಾಗಬನದಲ್ಲಿ ಮರದ ಚೆಲುವನು ಕಂಡು ಮನಸಲಿ ಹಿಗ್ಗಿದೆ, ಕಂಡು ಮನಸಲಿ ಹಿಗ್ಗಿದೆ. ಹಸಿರ ಬಲೆಯನು ಹರಡಿ ಚಂದದಿ ಬಳ್ಳಿ ಮರವನು ತಬ್ಬಿದೆ, ಬಳ್ಳಿ ಮರವನು ತಬ್ಬಿದೆ. ನಾಗಬನದಲ್ಲಿ ಮರದ ಚೆಲುವನು ಕಂಡು ಮನಸಲಿ ಹಿಗ್ಗಿದೆ, ಕಂಡು ಮನಸಲಿ ಹಿಗ್ಗಿದೆ. ದೇವಿ ಪರಿಸರ ಮೆಚ್ಚು ಒಂದದಿ ನಾಗತಾಣವು ಕಂಡಿದೆ. ವನದ ದೇವಿಗೆ ಪಚ್ಚೆ ಹಾರವ ತೊಡಿಸಿ ಕಂಗಳ ತುಂಬಿದೆ, ತೊಡಿಸಿ ಕಂಗಳ ತುಂಬಿದೆ. ನಾಗಬನದಲ್ಲಿ ಮರದ ಚೆಲುವನು ಕಂಡು ಮನಸಲಿ ಹಿಗ್ಗಿದೆ, ಕಂಡು ಮನಸಲಿ ಹಿಗ್ಗಿದೆ. ನಾಗನುಳಿದರೆ ನಾವು ಉಳಿವೆವು ಜೀವ ತೋಲನ ಕಾರಣ. ಬನದ ಜಾಗದಿ ಹಸಿರು ಮೆರೆದರೆ ಬಳ್ಳಿ ಹಬ್ಬುದ ಕಾವಣ, ಬಳ್ಳಿ ಹಬ್ಬುದ ಕಾವಣ. ನಾಗಬನದಲ್ಲಿ ಮರದ ಚೆಲುವನು ಕಂಡು ಮನಸಲಿ ಹಿಗ್ಗಿದೆ, ಕಂಡು ಮನಸಲಿ ಹಿಗ್ಗಿದೆ. ಸಣ್ಣ ಕಾಡಿನ ನೋಟ ಚಂದವು ಸರ್ಪ ಸಂತತಿ ಉಳಿಯಲಿ, ಹಕ್ಕಿಗೂಡನು ಕಟ್ಟಿ ವಾಸವು ತೊಡಗಿ ಚಿಲಿಪಿಲಿ ಹೊಮ್ಮಲಿ. ಸಣ್ಣ ಕಾಡಿನ ನೋಟ ಚಂದವು ಸರ್ಪ ಸಂತತಿ ಉಳಿಯಲಿ, ಹಕ್ಕಿಗೂಡನು ಕಟ್ಟಿ ವಾಸವು ತೊಡಗಿ ಚಿಲಿಪಿಲಿ ಹೊಮ್ಮಲಿ, ತೊಡಗಿ ಚಿಲಿಪಿಲಿ ಹೊಮ್ಮಲಿ. ನಾಗಬನದಲ್ಲಿ ಮರದ ಚೆಲುವನು ಕಂಡು ಮನಸಲಿ ಹಿಗ್ಗಿದೆ, ಕಂಡು ಮನಸಲಿ ಹಿಗ್ಗಿದೆ. ಹಸಿರ ಬಲೆಯನು ಹರಡಿ ಚಂದದಿ ಬಳ್ಳಿ ಮರವನು ತಬ್ಬಿದೆ, ಬಳ್ಳಿ ಮರವನು ತಬ್ಬಿದೆ, ಬಳ್ಳಿ ಮರವನು ತಬ್ಬಿದೆ. ನಾಗಬನದಲ್ಲಿ ಮರದ ಚೆಲುವನು ಕಂಡು ಮನಸಲಿ ಹಿಗ್ಗಿದೆ, ಕಂಡು ಮನಸಲಿ ಹಿಗ್ಗಿದೆ.